ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಒಬ್ರಿಗೊಬ್ರು ಅತಿ ಹೆಚ್ಚು ಪ್ರೀತಿಯನ್ನು ಮಾಡ್ತಿರ್ತೀರ, ಆದರೆ ನಿಮ್ಮಿಬ್ಬರಲ್ಲಿ ಪ್ರೀತಿಯ ವ್ಯಕ್ತಿಯನ್ನ ಜಾಸ್ತಿ ಮಿಸ್ ಮಾಡ್ಕೊಳ್ಳುವಂತಹ ಗುಣ ಯಾರಿಗಿದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಯಾಕೆ ರೀಡಿಂಗನ್ನು ತಗೋತಾ ಇದ್ದೀರಾ ಅನ್ನೋದಾದರೆ, ಸಾಮಾನ್ಯವಾಗಿ ಹುಡುಗರಾಗ್ಲಿ ಅಥವಾ ಹುಡುಗಿಯರಾಗ್ಲಿ ಅಥವಾ ಪ್ರೀತಿಸುವಂತಹ ಇಬ್ಬರು ವ್ಯಕ್ತಿಗಳಾಗ್ಲಿ, ಏ ನೀನು ನಾನು ಮಿಸ್ ಮಾಡ್ಕೊಂಡ್ಯಾ, ಎಲ್ಲಿಗಾದ್ರೂ ಊರಿಗೆ ಹೋಗಿದ್ರೆ ನೀನು ನಾನು ಮಿಸ್ ಮಾಡ್ಕೊಳ್ಳಿಲ್ವಾ, ಅಥವಾ ಒಂದೆರಡು ದಿನ ಫೋನ್ ಮಾಡಲಿಲ್ಲ ಅಂದರೆ ಯಾಕೆ ನಿನಗೆ ನಾನು ನೆನಪೇ ಬರಲಿಲ್ವಾ, ಈ ತರಹ ಪದೇ ಪದೇ ಕೇಳ್ತಾನೆ ಇರ್ತೀರ, ಹೌದಲ್ವಾ? ಹಾಗಿದ್ರೆ ಕಾರ್ಡ್ಸ್ಗಳ ಮೂಲಕವೇ ನೋಡೋಣ, ನಿಮ್ಮಿಬ್ಬರ ಪ್ರೀತಿಯಲ್ಲಿ ಪ್ರೀತಿಯ ವ್ಯಕ್ತಿಯನ್ನ ಮಿಸ್ ಮಾಡ್ಕೊಳ್ಳುವಂತಹ ಗುಣ ಯಾರಿಗಿದೆ? ಮಿಸ್ ಮಾಡ್ಕೊಳ್ಳೋದು ಅಂದ್ರೆ ಏನು? ಆ ಒಂದು ಗ್ಯಾಪಿನಲ್ಲಿ ಅತಿ ಹೆಚ್ಚು ನೆನಪನ್ನ ಮಾಡ್ಕೊಳ್ಳುವಂತಹದ್ದು, ಆ ವ್ಯಕ್ತಿ ಇವಾಗ ಮಾತಾಡ್ಬೇಕಾಗಿತ್ತು ಅನ್ನುವಂತಹ ರೀತಿಯಲ್ಲಿ ಒದ್ದಾಡುವಂತಹ ಗುಣ ಜಾಸ್ತಿ ಯಾರಿಗಿದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಏನ್ ಮಾಡ್ಬೇಕು? Please select your option. ಎರಡು ಫ್ಲವರ್ ಗಳನ್ನ ನಿಮಗೋಸ್ಕರ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಒಂದು ಲೋಟಸ್ ಅನ್ನ ಮತ್ತಿನ್ನೊಂದು ರೋಸ್ ಅನ್ನ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಲೋಟಸ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ರೋಸ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡು ಫ್ಲವರ್ಗಳಲ್ಲಿ ಯಾವುದು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಫ್ಲವರ್ ಅನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮಿಬ್ಬರ ಪ್ರೀತಿಯಲ್ಲಿ ನೀವ ಅಥವಾ ನಿಮ್ಮ ಪರ್ಸನ್ನ ನಿಮ್ಮನ್ನ ಹೆಚ್ಚು ಮಿಸ್ ಮಾಡ್ಕೊಳ್ಳುವಂತಹ ಗುಣ ಯಾರಿಗಿದೆ, ನಿಮ್ಮನ್ನ ಅಥವಾ ನಿಮ್ಮ ಪರ್ಸನ್ಗ ಹೆಚ್ಚು ಪ್ರೀತಿಯ ವ್ಯಕ್ತಿಯನ್ನ ಮಿಸ್ ಮಾಡ್ಕೊಳ್ಳುವಂತಹ ಗುಣ ಯಾರಿಗಿದೆ ಅನ್ನೋದನ್ನ ತಗೋತಾ ಹೋಗೋಣ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. Okay okay so spirits please help ಮಾಡಿ. ಸ್ಪಿರಿಟ್ಸ್, ಪ್ರೀತಿಯ ವ್ಯಕ್ತಿಯನ್ನ ಮಿಸ್ ಮಾಡ್ಕೊಳ್ಳುವಂತಹ ಗುಣ ನಿಮಗಿದೆಯೋ ಅಥವಾ ನಿಮ್ಮ ಪರ್ಸನ್ನಿಗೆ ಜಾಸ್ತಿ ಇದೆಯೋ ಅನ್ನೋದನ್ನ ತಿಳ್ಕೊತಾ ಹೋಗೋಣ. ಓಕೆ, ಅದಕ್ಕೆ ಮುಂಚಿತವಾಗಿ ಫಸ್ಟ್ ನಾವು ಕಾರ್ಡನ್ನ ಕ್ಲೈನ್ಸ್ ಮಾಡ್ಕೊಳ್ಳೋಣ. ಓಕೆ, ನಾನು ರೀಡಿಂಗ್ಗಳನ್ನ ಹೇಗೆ ತಗೋತೀನಿ ಅಂದ್ರೆ, ಮೊದಲೇ ನಿಮ್ಮ ಬಗ್ಗೆ ನಾನು ತಗೊಂಡ್ಬಿಡ್ತೀನಿ, ಓಕೆನಾ? ಫಸ್ಟ್ ನಿಮ್ಮ ಬಗ್ಗೆ ತಗೊಂಡು ನೆಕ್ಸ್ಟ್ ಅವರ ಬಗ್ಗೆ ತಗೋತಾ ಇರ್ತೀನಿ. ಆವಾಗ ಮಿಸ್ ಮಾಡ್ಕೊಳ್ಳುವಂತಹ ಗುಣ ಯಾರಿಗಿದೆ ಅನ್ನೋದು ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಮೇಡಮ್ ನಮ್ಗೆ ಆಯ್ಕೆನೇ ಕೊಡ್ಲಿಲ್ಲ, ಆಯ್ಕೆ ಏನೂ ಇಲ್ಲ, ಮೊದಲೇ ನಿಮ್ಮ ಬಗ್ಗೆ ನಾನು ತಗೊಂತೀನಿ. ನೀವು ಮೇಲ್ ಆರ್ ಫೀಮೇಲ್ ಆಗಿರಬಹುದು, ಯಾರೇ ಆಗಿರಬಹುದು, ಫಸ್ಟ್ ನಿಮ್ಗೆ ತಗೊಂತೀನಿ. ಓಕೆ, ಮಿಸ್ ಮಾಡ್ಕೊಳ್ಳುವಂತಹ ಗುಣ ನಿಮಗೆ ಎಷ್ಟಿದೆ ಅಥವಾ ಅವರಿಗೆ ಎಷ್ಟಿದೆ, ಯಾರು ಜಾಸ್ತಿ ಮಿಸ್ ಮಾಡ್ಕೋತೀರಾ ಅಂತ ನೋಡೋಣ. ಈಗ ನಾನು ಫಸ್ಟ್ ಕಾರ್ಡ್ ಶಫಲ್ ಮಾಡ್ತಾ ಇರೋದು ನಿಮ್ಮ ಬಗ್ಗೆನೆ. ಸೊ ಸ್ಪಿರಿಟ್ಸ್, ಪ್ರೀತಿಯ ವಿಚಾರದಲ್ಲಿ ಇವರಿಬ್ಬರಲ್ಲಿ ಮಿಸ್ ಮಾಡ್ಕೊಳ್ಳುವಂತಹ ಗುಣ ಯಾರಿಗಿದೆ ಅನ್ನೋದ್ರ ಬಗ್ಗೆ ನಾನು ತಗೋತಾ ಇದ್ದೀನಿ. ಮೊದಲು ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರೋ ನೀವೆಷ್ಟು ಮಿಸ್ ಮಾಡ್ಕೋತೀರಾ ಅನ್ನೋದ್ರ ಬಗ್ಗೆ ಗೊತ್ತಾಗತ್ತೆ. ಓಕೆ, ನಿಮ್ಮ ಪರ್ಸನ್ನ ನೀವು ಎಷ್ಟರ ಮಟ್ಟಿಗೆ ಮಿಸ್ ಮಾಡ್ಕೋತೀರಾ ಅನ್ನೋದ್ರ ಬಗ್ಗೆ ನಾನು ಈಗ ತಗೋತಾ ಇರೋದು. ಓಕೆ ಓಕೆ ಸೊ ನೆಕ್ಸ್ಟ್ ನಿಮ್ಮ ಪರ್ಸನ್ನು ನಿಮ್ಮನ್ನೆಷ್ಟು ಮಿಸ್ ಮಾಡ್ಕೋತಾರೆ ಅನ್ನೋದ್ರ ಬಗ್ಗೆ ನಾನು ತಗೋತಾ ಇದ್ದೀನಿ. ಓಕೆ ಓಕೆ ಸೊ ಎರಡೂ ಕಾರ್ಡ್ಸ್ಗಳು ಕೂಡ ಬಂದಿದೆ. ಸೊ ಹಾಗಿದ್ರೆ ನಾವು ಇದರ ಕ್ಲಾರಿಫಿಕೇಶನ್ಸ್ ಅನ್ನ ಕಾರ್ಡ್ಸ್ಗಳನ್ನ ಕೂಡ ತಗೋತಾ ಹೋಗೋಣ. ಕ್ಲಾರಿಫಿಕೇಶನ್ ಕಾರ್ಡಿನಲ್ಲಿ ಯಾವ ರೀತಿಯ ಡೀಟೇಲ್ಸ್ಗಳು ಬರ್ತಾ ಇದೆ ಅನ್ನೋದನ್ನ ನೋಡಿ ನಿಮ್ಗೆ ಎಕ್ಸ್ಪ್ಲೈನ್ ಅನ್ನ ಮಾಡ್ತೀನಿ. ಓಕೆ, ಸೊ ಸ್ಪಿರಿಟ್ಸ್, ಮೊದಲನೇ ಕಾರ್ಡ್ ಬಂದಿತ್ತಲ್ಲ, ಆ ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡ್. ಓಕೆ, ಎರಡನೇ ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡ್. ಓಕೆ, ಸೊ ಕಾರ್ಡ್ಸ್ಗಳು ಬರಿ ಬಂದಿದೆ. ಸೊ ಮೊದಲನೆಯದಾಗಿ ನಾನು ನಿಮ್ಮ ಬಗ್ಗೆ ತಗೋತಾ ಇರೋದು, ನೀವೆಷ್ಟು ನಿಮ್ಮ ಪರ್ಸನ್ ಅನ್ನ ಮಿಸ್ ಮಾಡ್ಕೋತೀರಾ ಅಂದ್ರೆ, ಹೌದು, ತುಂಬಾನೇ ನೀವು ಮಿಸ್ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ಯಾವಾಗ್ಲೂ ಕೂಡ ತುಂಬಾ ಮಿಸ್ ಮಾಡ್ಕೋತೀರಾ. ಅವರನ್ನ ಭೇಟಿ ಆದಾಗ್ಲೂ ಕೂಡ, ಅವರು ಹೋಗುವವರೆಗೂ ಕೂಡ, ಅವರು ಕಣ್ಣಿಂದ ಮರೆಯಾಗಿ ಹೋಗುವ ಮೂವ್ ಆಗುವವರೆಗೂ ಕೂಡ ಅವರನ್ನ ನೀವು ಯಾವಾಗ್ಲೂ ಕೂಡ ಹಿಂತಿರುಗಿ ಹಿಂತಿರುಗಿ ನೋಡ್ತಾ ಇರ್ತೀರ ಅವರನ್ನ ಭೇಟಿ ಆದಾಗ.
ಅದನ್ನ ಬಿಟ್ರೆ ಹೆಚ್ಚು ಮಿಸ್ ಮಾಡ್ಕೊಳ್ಳುವಂತಹ ಗುಣ ನಿಮ್ಮಲ್ಲಿ ಜಾಸ್ತಿ ಇರತ್ತೆ. ಫೋನ್ ಫೋನ್ ಬಂದಿದ್ಯಾ, ಫೋನ್ ಮಾಡಿದಾರಾ ಇಲ್ವಾ ಅನ್ನುವಂತಹ ರೀತಿಯಲ್ಲಿ ಪದೇ ಪದೇ ಫೋನನ್ನು ನೋಡುವಂತಹದ್ದಿರ್ಬೋದು, ಅಥವಾ ಮೆಸೇಜ್ಗಳನ್ನ ಚೆಕ್ ಮಾಡುವಂತಹದ್ದಿರ್ಬೋದು. ಅಯ್ಯೋ ಇವ್ರಿಗೆ ಯಾಕೋ ನಮ್ಗೆ ಇವ್ರಿಗೆ ಯಾಕೋ ನಾನು ನೆನಪೇ ಬರ್ತಾ ಇಲ್ವಾ ಅನ್ನುವಂತಹ ರೀತಿಯಲ್ಲಿ ನೀವಾಗ ನೀವೇ ಗೊಣಕ್ಕೊಳ್ಳೋದಿರ್ಬಹುದು, ಅಥವಾ ಒಬ್ರೊಬ್ಬರೇ ಮಾತಾಡ್ಕೊಳ್ಳೋದಿರ್ಬಹುದು. ಈ ರೀತಿ ಹಗಲು ರಾತ್ರಿ ಯಾವಾಗ್ಲೂ ಕೂಡ ಹಗಲು ರಾತ್ರಿ ಯಾವಾಗ್ಲೂ ಕೂಡ ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ ನೀವು ಜಾಸ್ತಿ ಮಿಸ್ ಮಾಡ್ಕೋತಾ ಇದ್ದೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಯಾಕಿಷ್ಟು ಜಾಸ್ತಿ ಇವರು ಮಿಸ್ ಮಾಡ್ಕೋತಾರೆ ಸ್ಪಿರಿಟ್? ಯಾಕೆ ಇಷ್ಟೊಂದು ಪ್ರೀತಿಯ ವ್ಯಕ್ತಿಯನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಕಾರಣ ಏನಿದೆ ಸ್ಪಿರಿಟ್? ಅಡಿಕ್ಷನ್, ಪ್ರೀತಿಯ ವ್ಯಕ್ತಿಯಲ್ಲಿ ನಿಮಗಿರುವಂತಹ ಅಡಿಕ್ಷನ್ ಅನ್ನುವಂತಹದ್ದು. ಮತ್ತೆ ಒಂದು ರೀತಿಯಲ್ಲಿ ಪ್ರೀತಿಯ ವ್ಯಕ್ತಿ ಯಾವಾಗ್ಲೂ ಕೂಡ ನನ್ನ ಜೊತೆಯೇ ಇರಬೇಕು ಅನ್ನುವಂತಹ ಆ ಒಂದು ರೀತಿಯ ಅಡಿಕ್ಷನ್ಸ್ ಅಲ್ಲಿ ನೀವಿರೋದ್ರಿಂದ ಪ್ರೀತಿಯ ವ್ಯಕ್ತಿಯನ್ನ ತುಂಬಾ ಮಿಸ್ ಮಾಡ್ಕೋತಿರ್ತೀರಾ. ಅವರು ಯಾವಾಗ ಫೋನ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಯಾವಾಗ ಮೀಟ್ ಮಾಡ್ತಾರೆ, ಇದೇ ಆಲೋಚನೆಯಲ್ಲಿಯೇ ಇರ್ತೀರ. ಹೆಚ್ಚು ಕಾಲ ಅವರ ಜೊತೆಯಲ್ಲಿ ಟೈಮನ್ನ ಸ್ಪೆಂಡ್ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡುವಂತಹ ಗುಣ ನಿಮ್ಮಲ್ಲಿ ಜಾಸ್ತಿ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ನಿಮ್ಮ ಪರ್ಸನ್ ನಿಮ್ಮನ್ನ ಎಷ್ಟು ಮಿಸ್ ಮಾಡ್ಕೋತಾರೆ ಅನ್ನೋದಾದ್ರೆ, ಆ ನಿಮ್ಮ ಪರ್ಸನ್ ನಿಮ್ಮನ್ನೇನು ಅಷ್ಟೊಂದೇನು ಮಿಸ್ ಮಾಡ್ಕೊಳ್ಳೋದಿಲ್ಲ. ಓಕೆ, ಕಟಿಂಗ್ ಟೈಟ್ಸ್ ಅಂತ ಬರ್ತದೆ. ಅಂದ್ರೆ ನೀವು ಹೆಚ್ಚು ಫೋನನ್ನ ಮಾಡಿ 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 ಅಥವಾ ಮೆಸೇಜ್ ಮಾಡಿ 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 ತಲೆ ತಿಂತಾ ಇರೋದ್ರಿಂದ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಿಮ್ಮಿಂದ ಸ್ವಲ್ಪ ದೂರ ಇರುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಯಾಕಂದ್ರೆ ಬೇರೆ ಬೇರೆ ಕೆಲಸಗಳು ಕೂಡ ಅವರಿಗೆ ಇರತ್ತೆ. ಮತ್ತೆ ಅವರದ್ದೇ ಆದಂತಹ ಕೆಲವು ಕೆಲಸಗಳಲ್ಲಿ ಬ್ಯುಸಿ ಇದ್ದಾಗ ನೀವು ಹೆಚ್ಚು ನೀವು ಅವರಿಗೆ ಕಾಂಟ್ಯಾಕ್ಟ್ಗೆ ಬರೋದಕ್ಕೆ ಪ್ರಯತ್ನವನ್ನ ಮಾಡ್ತಿರ್ತೀರ. ಅಂತಹ ಸಂದರ್ಭದಲ್ಲಿ ಸ್ವಲ್ಪ ಅವರು ಅವರ ಕೆಲಸಗಳಿಗೆ ಗಮನವನ್ನ ಕೊಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ನಿಮ್ಮನ್ನ ಅವರು ಸ್ವಲ್ಪ ಮಿಸ್ ಮಾಡ್ಕೊಳ್ಳೋದು ಕಡಿಮೆ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಸೊ ಇದರ ಒಂದು ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡಿ ಸ್ಪಿರಿಟ್ಸ್. ಯಾಕೆ ಅವರು ಅಷ್ಟೊಂದು ಕಡಿಮೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಕಾರಣ ಏನಿರತ್ತೆ ಅನ್ನೋದನ್ನ ನೋಡ್ಬೇಡ. ನಿಮ್ಮ ಪರ್ಸನ್ ಯಾಕೆ ನಿಮ್ಮನ್ನ ಅಷ್ಟೊಂದು ಮಿಸ್ ಮಾಡ್ಕೊಳ್ಳಲ್ಲ, ಅಷ್ಟೊಂದು ಏನು ಮಿಸ್ ಮಾಡ್ಕೊಳ್ಳಲ್ಲ, ಅವರದೇ ಅಂತಹ ಕೆಲವು ಕೆಲಸಗಳಲ್ಲಿ ಹೋಗ್ತಾ ಇರ್ತಾರೆ. ಯಾಕೆ ಮಿಸ್ ಮಾಡ್ಕೊಳ್ಳಲ್ಲ ಅಂದ್ರೆ ನೀವು ಕ್ಲಾಶಸ್ ಅನ್ನ ಜಾಸ್ತಿ ಮಾಡ್ಕೋತೀರ, ಚಿಕ್ಕ ಪುಟ್ಟ ವಿಚಾರಕ್ಕೆ ಕ್ಲಾಶಸ್ ಅನ್ನ ಜಾಸ್ತಿ ಮಾಡ್ಕೋತಾ ಇರ್ತೀರಾ. ಮತ್ತೆ ಡಿಸ್ಅಗ್ರಿಮೆಂಟ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಡಿಸ್ಅಗ್ರಿಮೆಂಟ್ಸ್ ಗಳಿರುತ್ತೆ, ಪ್ರೀತಿಯ ವಿಚಾರದಲ್ಲಿ ಕ್ಲಾರಿಫಿಕೇಶನ್ಸ್ ಅನ್ನೋದು ಜಾಸ್ತಿ ಕೊಡ್ಬೇಕಾಗತ್ತೆ. ಮತ್ತೆ ಪ್ರೀತಿಯ ಪ್ರೀತಿಯ ವಿಚಾರದಲ್ಲಿ ಆ ಒಂದು ರೀತಿಯ ಕಂಟ್ರೋಲ್ಡ್ ಇಶ್ಯೂಸ್ಗಳು ಜಾಸ್ತಿ ಇರುತ್ತೆ, ಫ್ರೀನೆಸ್ ಇರೋದಿಲ್ಲ. ಸೊ ಅದಕ್ಕೆ ಅವ್ರು ಫೋನ್ ಮಾಡ್ಲಿಲ್ಲ ಅಂದ್ರೆ ನಾನೇನ್ ಅಷ್ಟು ಮಿಸ್ ಮಾಡ್ಕೊಳ್ಳಲ್ಲ, ಮಾಡೇ ಮಾಡ್ತಾರಲ್ಲ, ಇನ್ನೊಂದು ಅರ್ಧ ಗಂಟೆ ತಡ್ಕೊಳ್ಳೋದೇ ಹೆಚ್ಚು. ಅವರು ಅವ್ರ ಫೋನ್ ಕಾಂಟ್ಯಾಕ್ಟಿಗೆ ಬಂದೇ ಬರ್ತಾರೆ, ಮೆಸೇಜ್ ಅನ್ನ ಮಾಡೇ ಮಾಡ್ತಾರೆ. ಅಂತದ್ಮೇಲೆ ನಾನೇನ್ ಮಿಸ್ ಮಾಡ್ಕೊಳ್ಳೋದು ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಪ್ರೀತಿ ಇಲ್ವಾ? ಅಲ್ಲ, ಪ್ರೀತಿ ಇರತ್ತೆ. ಆದ್ರೆ ಅದು ನಿಮ್ಗೆ ಅಡಿಕ್ಷನ್ಸ್ ಜಾಸ್ತಿ ಇರೋದ್ರಿಂದ ಅವ್ರು ಯಾವಾಗ್ಲೂ ಮಾತಾಡ್ಬೇಕು ಅಂತೀರ. ಬಟ್ ಅವರದೇ ಆದಂತಹ ಕೆಲಸಗಳಲ್ಲಿ ಅವರು ಬ್ಯುಸಿ ಆದಾಗ ಅವರು ಆ ನಿಮ್ಮ ಕಡೆಗೆ ಅಷ್ಟೊಂದೇನು ಗಮನವನ್ನ ಕೊಡಲ್ಲ, ಮಿಸ್ ಮಾಡ್ಕೊಳ್ಳೋದೇನು ಇರಲ್ಲ. ಯಾಕೆ ಅಂದ್ರೆ ಮಿಸ್ ಮಾಡ್ಕೊಳ್ಳೋ ತರ ನೀವೇನು ಮಾಡೋದೇ ಇಲ್ವಲ್ಲ, ಅಲ್ಲಿ ಒಂದ್ ಸ್ವಲ್ಪ ಗ್ಯಾಪ್ ಕೂಡ ಕೊಡೋದಿಲ್ವಲ್ಲ. ಸೊ ಆ ಗ್ಯಾಪನ್ನೇ ಕೊಡದೇ ಇರೋ ಹಾಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮಾತಾಡುವಂತಹ ಪ್ರಯತ್ನಗಳನ್ನ ನೀವು ಮಾಡ್ತಾ ಇದ್ದಾಗ ಅವ್ರಿಗೆ ಮಿಸ್ ಮಾಡ್ಕೊಳ್ಳುವಂತಹ ಪ್ರಮೇಯವೇ ಬರೋದಿಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಜಾಸ್ತಿ ಮಾ ಒಂದು ಪ್ರೀತಿಯ ವ್ಯಕ್ತಿಯನ್ನ ಮಿಸ್ ಮಾಡ್ಕೊಳ್ಳುವಂತಹ ಗುಣ ಇರುವಂತಹದ್ದು ಅದು ನಿಮಗೇ ಜಾಸ್ತಿ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Rose ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಸೊ ಫಸ್ಟ್ ನಾನು ನಿಮ್ಮ ಬಗ್ಗೆಯೇ ತಗೋತೀನಿ. ಓಕೆ, ನಿಮ್ಮಿಬ್ಬರಲ್ಲಿ ಪ್ರೀತಿಯ ವ್ಯಕ್ತಿಯನ್ನ ಮಿಸ್ ಮಾಡ್ಕೊಳ್ಳುವ ಗುಣ ಯಾರಿಗೆ ಜಾಸ್ತಿ ಇದೆ ಅನ್ನುವಂತಹ ಕಾನ್ಸೆಪ್ಟ್ಗೆ ನಿಮ್ಮಿಂದ ಬರುವಂತಹ ಉತ್ತರ ಏನು, ಎಷ್ಟು ಮಿಸ್ ಮಾಡ್ಕೋತೀರಾ ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ ನೀವು ಅನ್ನೋದ್ರ ಬಗ್ಗೆ ನಾನು ಫಸ್ಟ್ ತಗೋತೀನಿ. ಓಕೆ, ಕಾರ್ಡ್ ಬಂದಿದೆ. ಸೊ ಇದರ ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ಕೊಡ್ ತಗೊಳ್ಳೋದಿಕ್ಕೆ ಮುಂಚಿತವಾಗಿ ಫಸ್ಟ್ ನಿಮ್ಮ ಪರ್ಸನ್ ಎಷ್ಟು ಮಿಸ್ ಮಾಡ್ಕೋತಾರೆ ಅಂತ ನೋಡೋಣ. ಓಕೆ, ನಿಮ್ಮ ಪರ್ಸನ್ ಎಷ್ಟು ಮಿಸ್ ಮಾಡ್ಕೋತಾರೆ ನಿಮ್ಮನ್ನ, ನಿಮ್ಮ ಪರ್ಸನ್ ನಿಮ್ಮನ್ನ ಎಷ್ಟು ಮಿಸ್ ಮಾಡ್ಕೋತಾರೆ? ಓಕೆ, ಸೊ ಸ್ಪಿರಿಟ್ ಫಸ್ಟ್ ನ ಕ್ಲಾರಿಫಿಕೇಶನ್, ಫಸ್ಟ್ ಕಾರ್ಡಿನ ಕ್ಲಾರಿಫಿಕೇಶನ್ ಏನಿದೆ ಸ್ಪಿರಿಟ್ಸ್? ಇವ್ರು ಯಾಕೆ ಅಷ್ಟೊಂದು ಮಿಸ್ ಮಾಡ್ಕೋತಾರೆ ಅವರ ಪರ್ಸನ್ ಅನ್ನ ಅಂತ ಹೇಳೋದಕ್ಕೆ ನೀವೇನ್ ಹೇಳ್ತೀರಾ? ಓಕೆ, ಸೊ ಸೆಕೆಂಡ್ ಕಾರ್ಡಿನ ಕ್ಲಾರಿಫಿಕೇಶನ್ ಏನು? ಅವರ ಪರ್ಸನ್ ಅವ್ರನ್ನ ಜಾಸ್ತಿ ಮಿಸ್ ಮಾಡ್ಕೋತಾರೆ ಅಥವಾ ಸೆಕೆಂಡ್ ಕಾರ್ಡ್ ಅನ್ನೋದಕ್ಕೆ ಯಾವ ಕ್ಲಾರಿಫಿಕೇಶನ್ಸ್ ಅನ್ನ ಕೊಡ್ತೀರಾ? ಓಕೆ, ಕಾರ್ಡ್ಸ್ಗಳು ಬಂದಿದೆ. ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಅನ್ನೋದ್ರ ಅನ್ನೋದಾದ್ರೆ ನಿಮ್ಮಿಬ್ಬರ ಪ್ರೀತಿಯಲ್ಲಿ ನೀವು ನಿಮ್ಮ ಪರ್ಸನ್ ಅನ್ನ ಎಷ್ಟು ಮಿಸ್ ಮಾಡ್ಕೋತೀರಾ ಅಂದ್ರೆ ತುಂಬಾ ಜಾಸ್ತಿನೇ ಮಿಸ್ ಮಾಡ್ಕೋತೀರ. Because attractions ತುಂಬಾ ಜಾಸ್ತಿ ಇರತ್ತೆ. ಮತ್ತೆ ಯಾವಾಗ್ಲೂ ಕೂಡ ಎಲ್ಲ ವಿಚಾರಗಳನ್ನ ನಿಮ್ಗೆ ಅವರು ಹೇಳ್ಬೇಕು ಅನ್ನುವಂತಹ ಗುಣ ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ಹೆಚ್ಚು ಟೈಮ್ ನನ್ನ ಜೊತೆನೇ ಇರ್ಬೇಕು, ಏನೇ ವಿಚಾರವನ್ನು ನನಗೇ ಹೇಳ್ಬೇಕು, ಆ ಯಾವುದನ್ನು ಕೂಡ ಬಚ್ಚಿಡಬಾರ್ದು ಅನ್ನುವಂತಹ ಗುಣ ನಿಮ್ಮಲ್ಲಿ ಜಾಸ್ತಿ ಇದೆ. ನಿಮ್ಮ ಪರ್ಸನ್ ಅನ್ನ ನೀವೇ ಹೆಚ್ಚು ಆ ಜಾಸ್ತಿ ಮಿಸ್ ಮಾಡ್ಕೊಳ್ಳುವಂತಹ ಗುಣ ಇರುವಂತಹದ್ದು ನಿಮ್ಗೇನೆ. Because ಯಾಕೆ ಅನ್ನೋದಾದ್ರೆ ಸೆನ್ಸೇಷನಲ್ ಆದಂತಹ ಒಂದು ಪ್ರೀತಿ ನನಗೆ ಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಅಲ್ಲಿ ನೀವು ಇರ್ತೀರ. ಒಂದು ಕಂಫರ್ಟಬಲ್ ಆದಂತಹ ಪ್ರೀತಿ ನಮಗೆ ಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಅಲ್ಲಿ ನೀವಿರ್ತೀರ. ಯಾವುದೇ ಕಾರಣಕ್ಕೂ ಅವರು ಗ್ಯಾಪ್ ಅನ್ನು ತಗೊಳ್ಳೋದಕ್ಕೆ ನೀವು ಬಿಡೋದಕ್ಕೆ ಸಾಧ್ಯನೇ ಇಲ್ಲ, ಬಿಡೋದೂ ಇಲ್ಲ. ಮತ್ತೆ ಇನ್ನೊಂದೇನಂದ್ರೆ ಬಹಳಷ್ಟು ರೀತಿಯ ಅಟ್ರಾಕ್ಷನ್ಸ್ ನಿಮ್ಮಲ್ಲಿ ಜಾಸ್ತಿ, ವಿಪರೀತ ಜಾಸ್ತಿ ಇರೋದ್ರಿಂದ ಆ ನೀವು ಪ್ರತಿ ಒಂದು ವಿಚಾರಗಳಿಗೂ ಕೂಡ ಕ್ಲಾರಿಫಿಕೇಶನ್ಸ್ನ ರೀತಿಯಲ್ಲಿ ಕೇಳ್ತಾ ಹೋಗೋದು ಜಾಸ್ತಿ ಇರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ನಿಮ್ಮ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ಕೊಳ್ಳಲ್ವಾ ಅನ್ನೋದಾದ್ರೆ ಅವರು ಮಿಸ್ ಮಾಡ್ಕೊಳ್ಳುವಂತಹದ್ದೇನು ಇಲ್ಲ. ಯಾಕಂದ್ರೆ ಆ ನೀವೇ ಜಾಸ್ತಿ ಅವರಿಗೆ ಅಟ್ರಾಕ್ಷನ್ಸ್ನ ರೀತಿಯಲ್ಲಿ ಅವರಿಗೆ ಜಾಸ್ತಿ ಆ ಕನೆಕ್ಟ್ ಆಗುವಂತಹ ಪ್ರಯತ್ನಗಳನ್ನ ಮಾಡುವಾಗ ಇಂಟೆನ್ಸ್ ಆದಂತಹ ಕೆಮಿಸ್ಟ್ರಿಗಳನ್ನ ಮಾಡ್ಕೊಂಡಿರ್ತಾರೆ ಅಷ್ಟೇ. ಮತ್ತೆ ಫನ್ನಿನ ವಿಚಾರದಲ್ಲಿ ಬಂದಾಗ್ಲೂ ಕೂಡ ಅವರು ನಿಮ್ಮ ಜೊತೆ ಇರುವಂತಹ ಸಾಧ್ಯತೆಗಳಿರುತ್ತೆ. ಆದ್ರೆ ಇಂಟ್ರೆಸ್ಟೇ ಇರೋದಿಲ್ವಾ ಅಂದ್ರೆ ಹೌದು, ನಿಮಗೆಷ್ಟು ಪ್ರೀತಿಯ ವಿಚಾರದಲ್ಲಿ ಅವರಿಗೆ ಮಿಸ್ ಮಾಡ್ಕೊಳ್ಳುವಂತಹ ಗುಣ ನಿಮ್ಗೆ ಎಷ್ಟಿದೆಯೋ ಈಕ್ವಲ್ ಇಂಟ್ರೆಸ್ಟ್ ಇದೆ ಅವರಿಗೆ, ಆಸಕ್ತಿ ಏನು ಇಲ್ಲ ಅನ್ನೋದೇನಿಲ್ಲ. ಆದ್ರೆ ನೀವು ಹೆಚ್ಚು ಅವ್ರನ್ನ ಅಡಿಕ್ಷನ್ಸ್ ಮಾಡ್ಕೋತಾ ಇರೋದ್ರಿಂದ ನನಗೆ ಒಂಟಿಯಾಗಿರೋದಕ್ಕೆ ಟೈಮೇ ಕೊಡ್ತಾ ಇಲ್ಲ ಅನ್ನುವಂತಹ ಮನಸ್ಥಿತಿ ಅವರಿಗೆ ಇದೆ. ಫೈವ್ ಆಫ್ ಕಪ್ಸ್ ರಿವರ್ಸ್ ಆಗಿ ಬರ್ತಾ ಇದೆ. ಮತ್ತೆ ಇನ್ನೊಂದು ಏನಂದ್ರೆ ಎಂಗೇಜ್ ಅಲ್ಲೇ ಇರ್ತೀರಾ, ಯಾವಾಗ್ಲೂ ಕೂಡ ಬಿಟ್ಟಿರುವಂತಹ ಪರಿಸ್ಥಿತಿಯೇ ಮಾಡ್ಕೊಳ್ಳೋದೇ ಇಲ್ಲ ನೀವು. ಮತ್ತಿನ್ನೊಂದು ಏನು ಅಂದ್ರೆ ಯಾವಾಗ್ಲೂ ಕೂಡ ಪ್ರೀತಿಯ ವಿಚಾರದಲ್ಲಿ ಏನಾದ್ರೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಆ ಥರ ಏನಾದ್ರೂ ಬಂದ್ರೆ ಹೀಲಿಂಗ್ ಮಾಡ್ಕೊಳ್ಳುವಂತಹದ್ದು ಇರತ್ತೆ. ಅಂದ್ರೆ ಆ ಇಲ್ಲಿ ಇಬ್ಬರಲ್ಲಿ ಜಾಸ್ತಿ ಯಾರು ಮಿಸ್ ಮಾಡ್ಕೋತೀರಾ ಅಂದ್ರೆ ನೀವೇ ಜಾಸ್ತಿ ಮಾಡ್ಕೋತೀರಾ. ಹಾಗಿದ್ರೆ ನನ್ನ ಪರ್ಸನ್ ಏನ್ ಮಿಸ್ ಮಾಡ್ಕೊಳಲ್ವಾ ಅಂದ್ರೆ ಮಿಸ್ ಮಾಡ್ಕೊಳ್ಳೋಕೆ ನೀವು ಅವಕಾಶನೇ ಕೊಟ್ಟಿರೋದಿಲ್ಲ. ಇನ್ನೊಂದೇನು ಅಂದ್ರೆ ಅವರಿಗೆ ನನ್ನ ಪ್ರೀತಿಯ ಬಗ್ಗೆ ಇಂಟ್ರೆಸ್ಟ್ ಇಲ್ವಾ ಅಂದ್ರೆ ತುಂಬಾನೇ ಇಂಟ್ರೆಸ್ಟ್ ಇರುತ್ತೆ. ಚಿಕ್ಕ ಪುಟ್ಟ ವಿಚಾರಗಳಲ್ಲಿ ಏನಾದ್ರೂ ತೊಂದರೆಗಳು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೆ ಅವರು ಕೂಡ ನಿಮ್ಮನ್ನ ಅದೇ ರೀತಿಯಲ್ಲಿ ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಡಿಸ್ಎಂಗೇಜ್ಡ್ ಆಗಿ ನೀವೇನ್ ಇರೋದಿಲ್ಲ, ಇಬ್ಬರೂ ಕೂಡ ಬಹಳ ದೂರ ದೂರ ಇರ್ತೀರಾ ಅನ್ನೋದೇನು ಇರೋದಿಲ್ಲ. ಸೊ ಮಿಸ್ ಮಾಡ್ಕೊಳ್ಳೋದಕ್ಕೆ ಅವಕಾಶನೇ ಇರೋದಿಲ್ಲ. ಗ್ಯಾಪ್ ಅನ್ನೋದೇ ತುಂಬಾ ಕಡಿಮೆ, ಗ್ಯಾಪೇ ಇರೋದಿಲ್ಲ. ಹಂಗ್ ನೋಡ್ಕೊಳಕ್ ಹೋದ್ರೆ ಮೆಸೇಜ್ಗಳ ಮೂಲಕ, ಫೋನ್ಗಳ ಮೂಲಕ, ಸೋಷಿಯಲ್ ಮೀಡಿಯಾಗಳ ಮೂಲಕ ಹೆಂಗೋ ನೀವು ಕನೆಕ್ಟ್ ಆಗ್ಬಿಟ್ಟಿರ್ತೀರಾ. ಸೊ ಮಿಸ್ ಮಾಡ್ಕೊಳ್ಳುವಂತಹದ್ದೇನು ಅಷ್ಟಾಗಿ ಬರೋದಿಲ್ಲ. ಅದರಲ್ಲಂತೂ ಜಾಸ್ತಿ ಮಿಸ್ ಮಾಡ್ಕೊಳ್ಳುವ ಗುಣ ನಿಮ್ಮಿಬ್ಬರಲ್ಲಿ ಯಾರಿಗಿದೆ ಅಂದ್ರೆ ನಿಮಗೆ ಜಾಸ್ತಿ ಇರುವಂತಹದ್ದು. ಮತ್ತೆ ಇನ್ನೊಂದು ಏನಂದ್ರೆ ಈಕ್ವಲ್ ಇಂಟ್ರೆಸ್ಟ್ ಇವ್ರಿಗೂ ಕೂಡ ಇದೆ. ಸೊ ಇಬ್ಬರಿಗೂ ಸಮ ಸಮ ಅಂತ ಹೇಳ್ಬೋದು. ಬಟ್ ನೀವು ಒದ್ದಾಡುವಷ್ಟೇನು ಅವ್ರು ಒದ್ದಾಡಲ್ಲ. ಓಕೆ, ಸೊ ಆ ವ್ಯಕ್ತಿ ಮಾತಾಡದೇ ಇದ್ದಾಗ, ಮೆಸೇಜ್ ಮಾಡದೇ ಇದ್ದಾಗ, ಕನೆಕ್ಟ್ ಆಗದೇ ಇದ್ದಾಗ ಅಥವಾ ಮೀಟ್ ಮಾಡದೇ ಇದ್ದಾಗ ನೀವು ವಿಪರೀತ ಒದ್ದಾಡ್ತಿರಲ್ಲ, ಅಷ್ಟೊಂದೇನು ಒದ್ದಾಡೋದಿಲ್ಲ. ಆದ್ರೆ ಆಸಕ್ತಿ ಅಂತೂ ಅವ್ರಿಗೂ ಕೂಡ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿ, ಬಾಯ್.